ಹಾಯ್ ಎಲ್ರಿಗೂ ನಮಸ್ಕಾರ. This is Sushmitha Keerthi Prasad. ಇವತ್ತು ಪಾಪುಗೆ ಲೇಡಿ ಗೆಟಪ್ ಆಗ್ತಾ ಇದ್ದೀನಿ. ಏಕೆಂದರೆ ಪಾಪುಗೆ 10 monthದು photoshoot ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಇವತ್ತು ಮಾಡ್ತಾಯಿದ್ದೀನಿ. ಸೊ photoshoot ಯಾವ ಥರ ಇರುತ್ತೆ ಮತ್ತು ಪಾಪುಗೆ ಯಾರು ಗೆಟಪ್ ಹಾಕಿದ್ದೀನಿ ಅಂತ ಮುಂದೆ ನಿಮಗೆ ವಿಡಿಯೋ ನೋಡ್ತಾ ನೋಡ್ತಾ ಗೊತ್ತಾಗುತ್ತೆ. So welcome to Sukee YouTube channel. So ಇವಾಗ ಏನು ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂದರೆ, ಪಾಪುಗೆ 10 month ಆಗ್ತಿದೆ, 10 month complete ಆಗ್ತಿದೆ. ಸೊ ಹಾಗಾಗಿ ಅವನಿಗೆ ಶಕುಂತಲೆ ಥರ ರೆಡಿ ಮಾಡೋಣ ಅಂದ್ಕೊಂಡಿದ್ದೀನಿ. ಇಷ್ಟು ತಿಂಗಳು ಮಾಡಬೇಕು ಅಂದ್ಕೊಂಡಿದ್ದೆ, ಬಟ್ ಅವಾಗ ಅವನೇನು ಕೂತ್ಕೋತಾ ಇರಲಿಲ್ಲ, ಇಲ್ಲಾಂದರೆ ಅವನಿಗೆ ಅಷ್ಟೊಂದು ಇದಾಗ್ತಾ ಇರಲಿಲ್ಲ ಅದು ಶಕುಂತಲೆ ಥರ ಮಾಡೋದಕ್ಕೆ. ಹಾಗಾಗಿ ಇವಾಗ ಮಾಡಿದ್ರೆ ಅವ್ನು ಚೆನ್ನಾಗಿ ಸಪೋರ್ಟ್ ಮಾಡ್ತಾನೆ ಅಂತ ಅನ್ಕೋತೀನಿ. ಸೊ ಇವಾಗ ಅವನು ಎದ್ದಾಗಂತೂ ಅವನಿಗೆ ಮೇಕಪ್ ಮಾಡೋಕ್ಕಾಗಲ್ಲ, ರೆಡಿ ಮಾಡೋಕ್ಕಾಗಲ್ಲ, ಸೀರೆ ಉಡ್ಸೋಕ್ಕಾಗಲ್ಲ. ಸೊ ಹಾಗಾಗಿ ಅವನಿಗೆ ಸ್ನಾನ ಮಾಡಿಸಿ ಮಲಗಿಸಿದ್ದೀನಿ. ಇವಾಗ ಅವನು ಎದ್ದೊಳೋ ಅಷ್ಟರಲ್ಲಿ ಸ್ವಲ್ಪ ಮೇಕಪ್ ಮಾಡ್ಕೊಂಬಿಡೋಣ, ಅವ್ನು ಎದ್ಮೇಲೆ ಫೋಟೋಸ್ ತಗೊಳ್ಳೋಣ ಅಂದ್ಬಿಟ್ಟು ಇವಾಗ ಅವನು ಚೆನ್ನಾಗಿ ಸ್ನಾನ ಮಾಡಿ ಹಾಲು ಕುಡಿದು ಮಲಗಿದ್ದಾನೆ. ಸೊ ಇವಾಗ ಸ್ವಲ್ಪ ಬೇಗ ಬೇಗ ರೆಡಿ ಮಾಡ್ಕೊಳ್ಳೋಣ. ಅಂದರೆ ಜಾಸ್ತಿನೂ ಏನು ಮಾಡೋಕ್ಕೋಗಲ್ಲ, ನಾನು ಸಿಂಪಲಾಗಿ ಮಾಡ್ತಾ ಇದ್ದೀನಿ. ಎಲ್ಲ ಪೌಡ್ರ್ ಇಟ್ಟಿದ್ನಲ್ಲಪ್ಪ, ಸೊ ಫಸ್ಟು ಫೇಸ್ ಮುಗಿಸ್ಕೊಂಬಿಟ್ರೆ ಆಮೇಲೆ ಆರಾಮಾಗಿ ಬೇರೆ ಎಲ್ಲ ಮಾಡ್ಕೋಬೋದು. ಆಯಿತು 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 ಕಂದ. ಇದು ಓಲೆ ರಿಮೂವ್ ಮಾಡಲಾ ಬೇಡವಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಏನಾ ಪಾ
ಎದ್ದುಬಿಟ್ಟ.
ಪಾ ಓಲೆ ರಿಮೂವ್ ಮಾಡಿಬಿಟ್ಟಿದ್ದಾಕ್ಲಾ
ಹ್ಞೂ. ಏನಾಯಿತು? ಯಾವುದು? ಏ, ರಿಮೂವ್ ಎಲ್ಲ ಮಾಡಬೇಡ.
ಇದು?
ಬೇಡ ಬೇಡ.
ಮತ್ತೆ ಅದ್ರ ಮೇಲೆ ಹೆಂಗೆ ಹಾಕೋಕ್ಕಾಗುತ್ತೆ?
ನೋವಾಗುತ್ತೆ ಅವನಿಗೆ.
ಏಯ್ ನೋಡಿಲ್ಲ, ಹಿಂಗೆ ಹೆಂಗೆ ಹಾಕೋಕ್ಕಾಗುತ್ತೆ? ತೆಗಿಬೇಕು.
ನೋವಾಗುತ್ತೆಪ್ಪ.
ಅವರು ಚುಚ್ಚಬೇಕಾದ್ರೆ ಹೇಳಿದ್ರು, ಕಿವಿ ಚುಚ್ಚೋರು.
ಹ್ಞೂ. ಹ್ಞೂ, ಚಲೋಡು.
ತೆಗೆದ್ಬಿಟ್ಟೆ. ಇದು ಗನ್ ಶೂಟ್ ಮಾಡಿಸಿದ್ವಿ, ಅವಾಗ ಹಾಕಿದ್ದಿದ್ದು ಇಯರಿಂಗು. ಅದು ಪಾಪುಗೆ ಎಲೆ ರಿಂಗ್ ಅಂತ ಬರುತ್ತಲ್ಲ, ಅದು ಹಾಕ್ಸೋಣ ಅಂದ್ಕೊಂಡ್ವಿ, ಬಟ್ ಅದು ಬಟ್ಟೆಗೆ ಸಿಗಾಕೊಳ್ಳುತ್ತೆ ಇಲ್ಲ, ಅದು ಇದು ಪ್ರಾಬ್ಲಮ್ ಆಗುತ್ತೆ ಅಂತ ಏನು ಹಾಕ್ಸೋಕೆ ಹೋಗಿಲ್ಲ. ಇವಾಗ ಪಾಪುಗೆ ಇಯರಿಂಗ್ ಹಾಕ್ತಾಯಿದ್ದೀನಿ. ಇದು ನಂದು ಮದುವೆ ಟೈಮಲ್ಲಿ ಅರ್ಶಿನ ಶಾಸ್ತ್ರಗೆ ಅಂತ ತೊಗೊಂಡಿದ್ದು. ಇವಾಗ ಫುಲ್ ಮಲ್ಲಿಗೆ ಹೂವದಲ್ಲೇ ಮಾಡೋಣ ಅಂದ್ಕೊಂಡೆ, ಬಟ್ ಅಷ್ಟೊಂದು ಅವ್ನು ಇಟ್ಕೊಳ್ಳಲ್ಲ, ಹಿಂಗೆ ಕಿತ್ತಿದ್ರೆ ಎಲ್ಲ ಹೊಟ್ಟೋಗುತ್ತೆ ಅಂದ್ಬಿಟ್ಟು ಹೆಂಗೂ ಇದಿತ್ತಲ್ಲ ಇದನ್ನೇ ಯೂಸ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ.
ಚಿಕ್ಕದಿದ್ರೆ ಚೆನ್ನಾಗಿರೋದಲ್ಲ. ಇದು ಕಿತ್ತಾಕ್ಬಿಡ್ಲಾ? ಹಾಂ, ಕಿತ್ತಾಕ್ಬಿಡ್ಲಾ ಕೆಳಗಡೆ?
ನೋಡಲಿ ಹೇಳ್ಕೊತಾವನೆ.
ಓಕೆ, ಅದು ಸ್ವಲ್ಪ ಇಯರಿಂಗು ಗಮ್ ಬಿಟ್ಕೊಂಡಿದೆ. ಇದು ನಾನೇ ಆ್ಯಕ್ಚುಲಿ ಮಾಡಿದ್ದಿದ್ದು, ಏಕೆಂದರೆ ಇದು ಮಾಮೂಲಿ ಕೊಕ್ಕೆ ಥರ ಬಂದಿತ್ತು, ಬಟ್ ಅದು ಹಾಕೊಂಡ್ರೆ ಇಲ್ಲಿ ಗ್ಯಾಪ್ ಕಾಣಿಸ್ತಿತ್ತು. ಸೊ ಹಾಗಾಗಿ ನಂದೇ ಇಯರಿಂಗ್ನ ಗ್ಲೂಗನ್ನಲ್ಲಿ ಅಂಟಿಸಿದ್ದೆ. ಕಾಣಿಸ್ತಿದ್ಯಾ? ಸೊ ಇವಾಗ ಸ್ವಲ್ಪ ಬಿಟ್ಕೊಂಡಿದೆ, 4-5 ವರ್ಷದಲ್ವ. ಇವಾಗ ಸ್ವಲ್ಪ ಅದನ್ನು ಬಿಸಿ ಮಾಡಿದ್ರೆ ಮೆಲ್ಟ್ ಆಗುತ್ತಲ್ಲ, ಅವಾಗ ಹಿಂಗೆ ಪೇಸ್ಟ್ ಮಾಡಿದ್ರೆ ಆರಾಮಾಗಿ ಅಂಟ್ಕೊಳ್ಳುತ್ತೆ. ಶಕುಂತಲೆ ಸೈಡ್ಗೆ ತಾನೇ ಜುಟ್ಟು ಹಾಕೊಂಡಿರ್ತಾರೆ ನೋಡೋಣ photo ದಲ್ಲಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನನಗೆ ಮೊದಲಿಂದನೂ photoshoot ಅಂದರೆ ತುಂಬಾ ಹುಚ್ಚು. ನನಗೆ ಅಂತಲ್ಲ, ನನ್ನ ಮಗುಗೆ ನಾನು ಅಂದರೆ ನಾನೇ ಮಾಡಬೇಕು ಅಂತ ತುಂಬಾ ಆಸೆ. ಯಾವ್ಯಾವ ಥರ ಅಂದರೆ ಒಂದು ಇದು ಶಕುಂತಲೆ ಥರ, ಇನ್ನೊಂದು ಮರ್ಮಡ್ ಬರುತ್ತಲ್ಲ ಅಂದರೆ ಸಾಗರ ಕನ್ಯೆ, ಆ ಥರದ್ದೊಂದು. ಮತ್ತೊಂದು ತುಂಬ ಅಂದರೆ ತುಂಬ ಇಷ್ಟ ಅಂದರೆ ಈ ರಿಚ್ ಮ್ಯಾನ್ ಥರ ಮಾಡ್ತಾರಲ್ಲ ಇವಾಗ, ತುಂಬ ಒಡವೆಗಳು ಹಾಕ್ಬಿಟ್ಟು ಮತ್ತು ಅಲ್ಲಿ ಇಲ್ಲಿ ದುಡ್ಡು ಇಟ್ಟು ಮತ್ತು ಬಾಟಲ್ಗಳಿಟ್ಟು ಮಾಡ್ತಾರಲ್ಲ, ಆ ಥರ ಮಾಡಬೇಕು ಅಂತ ತುಂಬಾ ಇಷ್ಟ ನನಗೆ. ಬಟ್ ಅದು ನೋಡೋಣ, ಇನ್ನೂ 2 months gap ಇದೆಯಲ್ಲ, ಅದಾದರೆ ಇನ್ನೊಂದು 2 ಸಲ ಮಾಡಿಬಿಡ್ತೀನಿ ಅದನ್ನು. ಬಟ್ ನನಗೆ ತಕ್ಕಂಗೆ, ನಮ್ಮ ಬಜೆಟಿಗೆ ತಕ್ಕಂಗೆ ಮನೇಲಿ ಎಷ್ಟಾಗುತ್ತೋ ಅಷ್ಟು ನಾನು ನನ್ನ ಕೈಲಾದ ಪ್ರಯತ್ನ ನಾನು ಮಾಡ್ತಾಯಿದ್ದೀನಿ. ಪಾಪುನೂ ಅಷ್ಟೇ ನನಗೂ ಕೋಪ್ರೇಟ್ ಮಾಡ್ತಾಯಿದ್ದಾನೆ. ಸೊ ನನಗೆ ತುಂಬಾ ಖುಷಿ ಆಗ್ತಿದೆ ಇದೆಲ್ಲ ಮಾಡೋದ್ರಿಂದ. ಆಗೋಯ್ತು ಆಗೋಯ್ತು. ನೀನೆ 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 ಅದು ಹೆದರ್ಕೋಬೇಡ. ರೆಡಿ ಮಾಡ್ತಾ ಮಾಡ್ತಾ ಪಾಪು ಎದ್ದೇ ಬಿಟ್ಟ. ಮತ್ತು ಎಷ್ಟೇ ಮಲಗಿಸಿದ್ರು ಮಲಗಲೇ ಇಲ್ಲ. ನನ್ನ ಪುಣ್ಯ ಐಲೈನರ್ ಹಚ್ಚಾದ್ಮೇಲೆ ಎದ್ದಿದ್ದಾನೆ. ಆಮೇಲೆ ನೋಡೋಣ ಹೆಂಗೆ ಮಾಡಬೇಕು ಅಂತ. ಪಚ್ಚ ಬಂಗಾರಿ, ಆರದ ಬೇಬಿ, ಆರದ ಬೇಬಿ, ಪಚ್ಚ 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 ಬಂಗಾರಿ, ಪಚ್ಚ ಇದು ಕಿತ್ತಾಕೊಬಿಟ್ಟ. ಒಂದೇ ಜೀವ ಒಂದೇ ಭಾವ ನಾವೆಂದಿಗೂ. ಆ ಬೇಡಮ್ಮ ಅಂತ ಕೆಲಸ ಮಾತ್ರ ಮಾಡಬೇಡಮ್ಮ. ಏನೇ ಹಾಯ್ ನಿನ್ನ ಕರೀತಾನೆ. ದ ನೆಲ್ಲ ತಕೊಂಡು ಪುಚ್ಚ ನಡಿ.
ಹ್ಞೂ ಹ್ಞೂ.
ಇರಮ್ಮ ಇರಮ್ಮ, ಅಪ್ಪ ಅಲ್ಲೈತೆ ಇರಮ್ಮ.
ಹ್ಮ್.
ಪಾಪು ಇಲ್ಲಿ ಇಲ್ಲಿ ಅಲ್ಲಿ ಅಮ್ಮ. ಆರದು ಬ್ಯೂಟಿಫುಲ್ ಗರ್ಲ್ ಆರದು. ವಾವ್ ವಾವ್ ಎಂದು ಅಮ್ಮ, ನಾನು ನೋಡೇ ಇಲ್ಲಪ್ಪ ಇಂಥ ಬ್ಯೂಟಿ ಪಾಪುನ ಅಲ್ಲ ಕಂದಮ್ಮ. ವಾವ್, ಅಲ್ಲಿ ಅಮ್ಮ ಶಾಕುಂತ್ಲೆ ಸಿಕ್ಕಳು, ಸುಮ್ ಸುಮ್ಮನೆ ನಕ್ಕಳು. ಏ ಏ ಏ ಏ ಮುಂದೊಂದೊಂದು ಪಾಪ. ಅಯ್ಯೋ ಅಯ್ಯಮ್ಮ, ಅಯ್ಯೋ ಮುದ್ದು, ಅಯ್ಯೋ ಬಂಗಾರಿ.
ಹ್ಮ್. ಆವ್.
ಏ ಥೂ, ಕೂದ್ಲು.
ಹ್ಮ್. ಹ್ಮ್.
ನನ್ನ ಗಂಡ ಹೆಣ್ಮಗು ಬೇಕು ಹೆಣ್ಮಗು ಬೇಕು ಅಂತ ತುಂಬ ಆಸೆ ಪಡ್ತಿದ್ದ.
ಹ್ಮ್. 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 ಬಾಬಾ.
ಅವನ ಆಸೆ ಥರನೇ ಇವತ್ತು ಹೆಣ್ಮಗು ಥರ ರೆಡಿ ಮಾಡಿದ್ದೀನಿ ಅಲ್ಲಮ್ಮ. ಇಲ್ಲಿ ಇಲ್ಲಿ ಅಪ್ಪ ಎಲ್ಲಮ್ಮ? ಅಮ್ಮ ಆಗ್ಲೇ ಕಚ್ಚದಲ್ಲ ಅಪ್ಪಂಗೆ ಕೊಚ್ಬಿಡು ಬಂಗುರಿ.
ಹೈ ಹೈ ಹೈ.
ಅವನಿಗೆ ಸೀರೆ ಏನೋ ವೇಲಲ್ಲಿ ಕಟ್ತಾ ಇದ್ದೀನಿ, ಬಟ್ ಬ್ಲೌಸ್ ಸಿಕ್ಕಿರಲಿಲ್ಲ. ಸೊ ಒಂದು ಬಟ್ಟೆ ಇತ್ತು, ಅದನ್ನೇ ನಾನು ಬ್ಲೌಸ್ ಥರ ಕಟ್ಟಿದ್ದೀನಿ. ಏನೋ ಒಂದು ಜುಗಾಡ್ ಮಾಡಲೇಬೇಕಲ್ಲ. ಸೊ ಹೀಗೆ ನಮ್ಮ ಯಜಮಾನ್ರಿಗೆ ಕತ್ತು ನೋವಿದ್ದರು ಸ್ವಲ್ಪ ಮಲ್ಕೊಂಡು ಕೂತ್ಕೊಂಡು ಹಂಗೋ ಹಿಂಗೋ ಹೆಲ್ಪ್ ಮಾಡಿದ್ರು. ಅವ್ರ ಹೆಲ್ಪ್ ತಗೊಂಡು ನಾನು ಹೀಗೆ ರೆಡಿ ಮಾಡಿ ಬಿಟ್ಟಿದ್ದೀನಿ.
ಇಲ್ಲಿ ಇಲ್ಲಿ.
ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು, ತೆಗಿ ತೆಗಿ. ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ. ಓಕೆ, ಇವಾಗ ಪಾಪಗೆ ಫುಲ್ ರೆಡಿ ಮಾಡಿಸಿ ಸೀರೆ ಎಲ್ಲ ಉಡಿಸಿ ಫೋಟೋಗೆ ಕೂರಿಸಿದ್ದೀನಿ. ಆ ಫೋಟೋಗೆ ಒಂದೆರಡು ನಿಮಿಷ ಕೂತ್ಕೋತಾನೆ, ಒಂದೆರಡು ನಿಮಿಷ ಓಡಿ ಓಡಿ ಹೋಗ್ತಾನೆ. ಸೊ ಹಂಗೋ ಹಿಂಗೋ ಗಿಮಿಕ್ ಮಾಡಿ ಹಂಗೋ ಹಿಂಗೋ ಅವನ್ನ ಡೈವರ್ಟ್ ಮಾಡಿ ಒಂದು ನಾಲ್ಕೈದು ಫೋಟೋಸ್ ಹೊಡ್ಕೊಂಡ್ವಿ. ಪರವಾಗಿಲ್ಲ, ಒಂದೆರಡು ಮೂರು ಫೋಟೋಸ್ ಚೆನ್ನಾಗೇ ಬಂದಿದೆ. ಬಟ್ ಈ ಫೋಟೋಸ್ ನೋಡಾದ್ಮೇಲೆ ನನಗನ್ಸಿದ್ದೇನು ಅಂದರೆ, ಇಷ್ಟೆಲ್ಲ ಎಫರ್ಟ್ ಹಾಕಿ ಇಷ್ಟೆಲ್ಲ ಖರ್ಚು ಮಾಡಿ ಪಾಪ ಪಾಪಕ್ಕೆ ಕೂಡ ಇಷ್ಟೆಲ್ಲ ತೊಂದರೆ ಕೊಟ್ಟು ಇಷ್ಟೆಲ್ಲ ಟೈಮ್ ಸ್ಪೆಂಡ್ ಮಾಡಿ ಕೂಡ ನನಗೆ ಯಾಕೋ ಸ್ಯಾಟಿಸ್ಫ್ಯಾಕ್ಷನ್ ಅನ್ನಿಸ್ತಾ ಇಲ್ಲ. ಏನೋ ಗೊತ್ತಿಲ್ಲ, ಫೋಟೋಸ್ ನೋಡಾದಮೇಲೆ ಏನೋ ಒಂದು ಮಿಸ್ ಆಗಿದೆ, ಇಲ್ಲ ಏನೋ ಒಂದು ಕಮ್ಮಿ ಆಗಿದೆ ಅಂತ ನನಗೆ ಅನ್ನಿಸ್ತಾ ಇತ್ತು. ನಿಮಗೇನಾದರೂ ಅದು ಗೊತ್ತಾದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ, ನೆಕ್ಸ್ಟ್ ಟೈಮ್ ನಾನು ಸರಿ ಮಾಡ್ಕೋತೀನಿ. Thank you ಅಮ್ಮಗೆ ಕೋಪ್ರೇಟ್ ಮಾಡಿದ್ದಕ್ಕೆ thank you. ಓಕೆನಾ? ನೆಕ್ಸ್ಟ್ ಟೈಮ್ ಕೃಷ್ಣ ಮಾಡಬೇಕಾದ್ರೂ ಹಿಂಗೆ ಕೋಪ್ರೇಟ್ ಮಾಡಿ. ಏ ಉಗಿಬಾರ್ದಮ್ಮ. ಮತ್ತೆ ಇನ್ನೇನು ಸಮಾಚಾರ ಪಾಪು? ಪಾಪು ಎಲ್ಲಿ? ಅಲ್ಲೋಡಲ್ಲಿ ಅಲ್ಲೋಡಲ್ಲಿ ಅವ್ರು ನೋಡ್ತಿದ್ರು ನೋಡಲ್ಲಿ ಅವರಮ್ಮ ಅಮ್ಮ.
ಪಾಪ ಜುಟ್ಟು ಹಾಕಿದ್ದಲ್ಲಪ್ಪ. ಹೂವು ಮುಡ್ಕೋತೀಯ ಕಂದಮ್ಮ ಹಂಗೆ? ಹೂವು ಮುಡ್ಕೋತೀಯ ಹಂಗೆ? ಇಲ್ಲಿ ವಾವ್. ಅಪ್ಪ ಎಲ್ಲಿ? ಅಪ್ಪ ಎಲ್ಲಿ? ಅಪ್ಪ ಬಂದ, ಅಪ್ಪ ಬಂದ. ಗಂಟೆ ಕೊಟ್ಬಿಟ್ಟು ಬರೋಣ. ಬಾಯ್ ಮಾಡ್ಬಿಡು ಅವ್ರಿಗೆ. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು. ಮತ್ತು ನಿಮಗೂ ಕೂಡ ಯಾರ್ದಾನ ಚಿಕ್ಕ ಮಕ್ಕಳಿದ್ರೆ ಅವ್ರಿಗೆ ಇದೇ ಥರ ಏನಂತಾರೆ ರೆಡಿ ಮಾಡಿ ಫೋಟೋಸ್ ತಗೊಳ್ಳಿ. ಯಾಕೆಂದರೆ ಟೈಮ್ ಹೋಗ್ತಾ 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 ಏನಾಗುತ್ತೆ ಅಂದರೆ ನಮಗೂ ಮರ್ತೋಗುತ್ತೆ. ಸೊ ಹಾಗಾಗಿ ಫೋಟೋಸು ಇಲ್ಲ ವೀಡಿಯೋಸ್ ಏನಾದರೂ ಇತ್ತು ಅಂದರೆ ಖುಷಿ ನಮಗೂ ನೆನಪಾಗುತ್ತೆ. ಸೊ ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ ನಾವಿಬ್ಬರು. Bye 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 thank you. Subscribe ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.